ಬಿಟ್ಟು ಬಿಡದ ಹಾಗೆ ರಶ್ಮಿಕಾಳನ್ನ ಕಾಡ್ತಿದೆ ಅದೊಂದು ಭೂತ. ಡೀಪ್ ಫೇಕ್ ಬಗ್ಗೆ ಕಿಡಿಕಾರುತ್ತಿಲ್ಲವೇಕೆ ಕಿರಿಕ್ ಬ್ಯೂಟಿ? ರಶ್ಮಿಕಾ ನಯಾ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ viral. National crush Rashmika Mandanna ಸದಾ ಟಾಕ್ನಲ್ಲಿರುವ ನಟಿ. ಅದು ಪರ್ಸನಲ್ ವಿಷಯ ಇರಲಿ, ಸಿನಿಮಾ ಇರಲಿ, ನೆಗೆಟಿವ್ ಇರಲಿ, ಪಾಸಿಟಿವ್ ಇರಲಿ, ಒಟ್ನಲ್ಲಿ ಸದಾ ಟ್ರೆಂಡ್ನಲ್ಲಿ ಇರೋ ನಟಿ. ಸೌತ್ ಸಿನಿ ರಂಗದ ಸ್ಟಾರ್ ಹೀರೋಗಳ ಜೊತೆ ಮಿಂಚಿ ಬಾಲಿವುಡ್ ಅಂಗಳದಲ್ಲೂ ಕ್ರೇಜ್ ಸೃಷ್ಟಿಸಿರೋ ರಶ್ಮಿಕಾ ಮೋಸ್ಟ್ ಬ್ಯುಸಿಯೆಸ್ಟ್ ನಟಿಮಣಿ. ಸದ್ಯ ಸಿನಿಮಾ ಕೆಲಸದ ನಡುವೆ ಬ್ರೇಕ್ ತೆಗೆದುಕೊಂಡು ಜಪಾನ್ನಲ್ಲಿ ಜಾಲಿ ಮೂಡ್ನಲ್ಲಿರುವ ಕಿರಿಕ್ ಪಾರ್ಟಿ ಹುಡುಗಿಗೆ ಬ್ಯಾಡ್ ನ್ಯೂಸ್ ಒಂದು ಜಾಲಿ ಮೂಡ್ನಲ್ಲಿ ಸ್ಯಾಡ್ ತಂದಿದೆ. ಅದುವೇ ಡೀಪ್ ಫೇಕ್ ವಿಡಿಯೋ. ಹೌದು, ಮತ್ತೊಮ್ಮೆ ನ್ಯಾಷನಲ್ ಕ್ರಶ್ ಡೀಪ್ ಫೇಕ್ ವಿಡಿಯೋಗೆ ಬಲಿಪಶುವಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ರಶ್ಮಿಕಾ ಮಂದಣ್ಣ ವಿಡಿಯೋ ಒಂದು ಹರಿದಾಡ್ತಿದೆ. ಡೀಪ್ ಫೇಕ್ ಬಗ್ಗೆ ಅರಿವಿಲ್ಲದ ಕೆಲ ಜನರು ರಶ್ಮಿಕಾ ಮಂದಣ್ಣ ಎಂದೇ ಭಾವಿಸಿ ತರಹೇವಾರಿ ಕಮೆಂಟ್ ಹಾಕ್ತಿದ್ದಾರೆ. ಅದರಲ್ಲೂ ವಿಡಿಯೋ ರಶ್ ಫ್ಯಾನ್ಸ್ ಪೇಜ್ನಲ್ಲೇ ಇರೋದ್ರಿಂದ ಅವರ ಅಭಿಮಾನಿಗಳು ಕನ್ಫ್ಯೂಸ್ ಆಗಿದ್ದಾರೆ. ಇದನ್ನು ಕಂಡು ಕೆಲವರು ಬೇಜಾರಾದ್ರೆ ಇನ್ ಕೆಲವರು ಥೂ ಇವರಿಗೇನೋ ಬಂದಿರೋದಂತ ನೆಗೆಟಿವ್ ಕಮೆಂಟ್ ಹಾಕ್ತಿದ್ದಾರೆ. ಆದ್ರೆ ಇದು ಅಸಲಿಯಾಗಿ ರಶ್ಮಿಕಾ ಮಂದಣ್ಣ ಅಲ್ಲ, ಯಾರದ್ದೋ ವಿಡಿಯೋಗೆ ರಶ್ಮಿಕಾ ಮಂದಣ್ಣ ಮುಖ ಹಾಕಿ ಮಾಡಿದ ಡೀಪ್ ಫೇಕ್ ವಿಡಿಯೋ. ಇದಕ್ಕೂ ಮೊದಲು ಇಂತಹದ್ದೊಂದು ಕುತಂತ್ರಿಗಳ ಬಲೆಗೆ ರಶ್ಮಿಕಾ ಬಲಿಯಾಗಿದ್ರು. ಈ ಬಗ್ಗೆ ಬಹಳಷ್ಟು ಮಂದಿ ಸೆಲೆಬ್ರಿಟಿಗಳು ಧ್ವನಿ ಎತ್ತಿದ್ರು. ಆ ಕೆಲಸ ಮಾಡಿದಾತನನ್ನ ಬಂಧಿಸಿದ್ರು ಕೂಡ. ಇದಾದ ನಂತರ ಕೇಂದ್ರ ಸರ್ಕಾರ ಕೂಡ ಈ ಬಗ್ಗೆ ಬಹಳ ಗಂಭೀರವಾಗಿ ಕ್ರಮ ತೆಗೆದುಕೊಳ್ಳೋದ್ರ ಬಗ್ಗೆ ತಿಳಿಸಿತ್ತು. ಆದ್ರೆ ಈ ಬಗ್ಗೆ ಕಿಡಿಗೇಡಿಗಳಿಗೆ ಬಿಸಿ ಮುಟ್ಟಿದಂತಿಲ್ಲ, ಮತ್ತದೇ ವಿಕೃತಿಯನ್ನ ಮೆರೆತಿದ್ದಾರೆ. ಕೇವಲ ರಶ್ಮಿಕಾ ಮಂದಣ್ಣ ಮಾತ್ರವಲ್ಲ, ಕೆಲವು ಸಿನಿ ತಾರೆಯರು, ಕ್ರೀಡಾಪಟುಗಳು ಈ ಡೀಪ್ ಫೇಕ್ ತಂತ್ರಜ್ಞಾನದ ಬಲೆಗೆ ಬಲಿಪಶುವಾಗ್ತಿದ್ದಾರೆ. ಪದೇ ಪದೇ ನ್ಯಾಷನಲ್ ಕ್ರಶ್ ಈ ರೀತಿ ವೈರಲ್ ಆಗ್ತಿರೋದು ಅವರ ಅಪಾರ ಅಭಿಮಾನಿ ಬಳಗಕ್ಕೆ ಬಹಳ ಬೇಸರ ತರಿಸಿದೆ. ಈ ವೈರಲ್ ವಿಡಿಯೋ ಬಗ್ಗೆ ರಶ್ ಇಲ್ಲಿವರೆಗೆ ಯಾವುದೇ ಪ್ರತಿಕ್ರಿಯೆ ವ್ಯಕ್ತಪಡಿಸಿಲ್ಲ. ಬಹುಶಃ ಇದನ್ನ ಜೆಂಟಲ್ ಮೂವ್ ಎನ್ಬಹುದಾ ಅಥವಾ ಇದಕ್ಕೆಲ್ಲ ರಿಯಾಕ್ಟ್ ಮಾಡೋ ಬದಲು ಸದ್ದಿಲ್ಲದೆ ಕ್ರಮಕ್ಕೆ ಮುಂದಾಗಿದ್ದಾರೋ ಇನ್ನೂ ತಿಳಿದು ಬಂದಿಲ್ಲ.
ಆದರೆ ಇಲ್ಲಿ ಕಾಡೋ ಪ್ರಶ್ನೆ, ಜನಸಾಮಾನ್ಯರಿಗೆ ಈ ರೀತಿಯ ಪರಿಸ್ಥಿತಿ ಎದುರಾದರೆ ಹೇಗೆ? ಈ ಬಗ್ಗೆ ಸ್ಟ್ರಾಂಗ್ ಆದ ಕ್ರಮವೊಂದು ಆದಷ್ಟು ಬೇಗ ತೆಗೆದುಕೊಳ್ಳಬೇಕಾದ ಜರೂರತ್ತಿರುವುದಂತೂ ಸತ್ಯ.